ಎಲ್ಲ ಆತ್ಮೀಯ ಪ್ರಾಥಮಿಕ ಪ್ರೌಢಶಾಲಾ ಶಿಕ್ಷಕರೇ ಮತ್ತು ಎಲ್ಲ ಕೆಜಿಎಫ್ ತಾಲೂಕಿನ ನೌಕರ ಬಂಧುಗಳೇ, ಇವತ್ತು ನಾವು ಇಲ್ಲಿಗೆ ಆಗಮಿಸಿರ್ತಕ್ಕಂಥದ್ದು ತಮ್ಮೆಲ್ಲರಿಗೆ ಗೊತ್ತಿರ್ತಕ್ಕಂಥ ವಿಷಯ. ಮೊದಲನೇದಾಗಿ ನಮಗೇನು 6 ತಿಂಗಳ ಕಾಲ BO ಆಗಿ ತಮ್ಮ ಸೇವೆಯನ್ನು ನೀಡಿರ್ತಕ್ಕಂಥ ಸೈದಾಬಿ ಮೇಡಮ್ ಅವರನ್ನ ಇವತ್ತು ವಿದ್ಯುಕ್ತವಾಗಿ ಅವರಿಗೆ ಒಂದು ಬೀಳ್ಕೊಡುಗೆ ಕಾರ್ಯಕ್ರಮವನ್ನು, ಅದೇ ರೀತಿಯಾಗಿ ನಮ್ಮ ಅನಿತಾ ಮೇಡಮ್ ಅವರು ಆಗಮಿಸಿದ್ದಾರೆ, ಅವರಿಗೆ ಒಂದು ಸ್ವಾಗತ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ. ಆ ಒಂದು ಹಿನ್ನೆಲೆಯಲ್ಲಿ ತಾವೆಲ್ಲರೂ ಕೂಡ ಇಲ್ಲಿ ನಾವು ಅಸೆಂಬಲ್ ಆಗಿದ್ದೇವೆ. ಆ ಒಂದು ನಿಟ್ಟಿನಲ್ಲಿ ಏನು ಇವತ್ತು ಮೇಡಮ್ನವರು ನಮ್ಮ ಕೆಜಿಎಫ್ ತಾಲೂಕಿಗೆ ಆಗಮಿಸಿದ್ದಾರೆ, ಅದು ನಿಜವಾಗ್ಲೂ ನಮಗೆಲ್ಲ ಸಂತಸ ತರ್ತಕ್ಕಂಥ ಒಂದು ವಿಷಯ. ಈಗಾಗಲೇ ಮೇಡಮ್ ಅವರ ಗಮನಕ್ಕೆ ತಂದಿದ್ದೇವೆ. ಕೋಲಾರ ಜಿಲ್ಲೆಯಲ್ಲಿ 6 ತಾಲೂಕಲ್ಲಿ ಕೂಡ ವಿಶೇಷವಾದಂಥ ತಾಲೂಕು ಯಾವುದಾದ್ರೂ ಇದ್ರೆ ಅದು ನಮ್ಮ ಕೆಜಿಎಫ್ ತಾಲೂಕು. ಅದು ಮಣ್ಣಿನಲ್ಲಿ ನೋಡಿದ್ರೆ ಚಿನ್ನ, ಮನಸ್ಸಿನಲ್ಲಿ ನೋಡಿದ್ರು ಚಿನ್ನ. ಮೇಡಮ್, ಶಿಕ್ಷಕರ ಮನಸ್ಸಲ್ಲಿ ಚಿನ್ನ ಇದೆ, ಅವರು ತುಳಿಯೋ ಪ್ರತಿ ಹೆಜ್ಜೆಯ ಮಣ್ಣಲ್ಲೂ ಕೂಡ ಚಿನ್ನ ಇರ್ತಕ್ಕಂಥ ಏಕೈಕ ತಾಲೂಕು ನಮ್ಮ ಕೆಜಿಎಫ್ ತಾಲೂಕು. ಅಂತ ಒಂದು ತಾಲೂಕಿಗೆ ನೀವು ಆಗಮಿಸಿದ್ದೀರಾ. ಹಾಗಾಗಿ ನಮ್ಮ ಎಲ್ಲರ ಶಿಕ್ಷಕರ ಮತ್ತು ನೌಕರರ ಎಲ್ಲ ಸಂಘಟನೆಗಳು ಮತ್ತು ವೃಂದ ಸಂಘಗಳು ಕೂಡ ಇವತ್ತು ನಾವು
ಬೇಡ ಬೇಡ.
ತಾಲೂಕು ಮಣ್ಣಿನಲ್ಲೂ ಚಿನ್ನ, ಮನಸ್ಸಿನಲ್ಲೂ ಚಿನ್ನ. ಅದೇ ರೀತಿ ಎಲ್ಲ ಶಿಕ್ಷಕರು ಅಷ್ಟೇ, ನಾವು ಪ್ರತಿಯೊಂದು ವಿಷಯದಲ್ಲೂ ಅಧಿಕಾರಿಗಳಿಗಾಗಲಿ ಶಿಕ್ಷಕರಿಗಾಗಲಿ ಸದಾ ಸಹಕಾರ ಕೊಡ್ತೀವಿ ಅಂತ ಹೇಳ್ತಾ, ಅದೇ ರೀತಿ ನಮ್ಮ ಈ ಮುಂದಿನ ಇದುವಾಗಿ ನಮ್ಮ LN sir ಮಾತಾಡಬೇಕು.
ಆದ್ರೆ ಎಲ್ಲ ಕೆಲಸಗಳನ್ನು ನರಸಿಂಹಮೂರ್ತಿ ಮತ್ತೆ ನಮ್ಮ ಸುಬ್ರಹ್ಮಣ್ಯ ಸರ್ ಇದ್ದಾರೆ. ಅಷ್ಟು ಯಾವುದೇ ಇದು ಬರಲಿ, ಅಷ್ಟು ನೀಟಾಗಿ ಶಿಕ್ಷಕರಿಗೆ ಏನು ಬೆನಿಫಿಟ್ ಬೇಕು ಅದೆಲ್ಲ ಮಾಡ್ಕೊಡ್ತಾ ಇದ್ದಾರೆ. ಹೈಸ್ಕೂಲ್ ಶಿಕ್ಷಕರು, ಪ್ರೌಢಶಾಲಾ ಶಿಕ್ಷಕರು ಹೆಚ್ಚಾಗಿ ತೊಡಗಿಸ್ಕೊಳಲ್ಲ. ಆದ್ರೆ ಒಂದು ತಮ್ಮ ಸಹಕಾರ ಇರಲಿ madam. Thank you, thank you.
BO ಆಗಿ ನಮ್ಮ ತಾಲೂಕಿಗೆ ಆಗಮಿಸಿರ್ತಕ್ಕಂಥ ಮೇಡಮ್ನವರೇ ಹಾಗೂ ನಮ್ಮ ಪ್ರಭಾರಿ BO ಮೇಡಮ್ನವರೇ ಹಾಗೂ ಎಲ್ಲ ಇಲ್ಲಿರ್ತಕ್ಕಂಥ ಎಲ್ಲ ವೃಂದ ಸಂಘದ ಎಲ್ಲ ಅಧ್ಯಕ್ಷರುಗಳೇ, ಕಾರ್ಯದರ್ಶಿಗಳೇ, ಪದಾಧಿಕಾರಿಗಳೇ, ಇವತ್ತು ಮೇಡಮ್ನವರು ಈ ಒಂದು ನಮ್ಮ ತಾಲೂಕು ಬಂದಿರೋದು ಖುಷಿಯಾಗುತ್ತೆ, ನಮ್ಮ ಸಹಕಾರ ಇರುತ್ತೆ. ಅದೇ ರೀತಿಯಲ್ಲಿ ನೀವು ಅಷ್ಟೇ ನಮ್ಮ HMಗಳಿಗೆ ಇರ್ತಕ್ಕಂಥ ಬಾಧೆಯ ಹೊರೆಯನ್ನ ಸ್ವಲ್ಪ ಕಡಿಮೆ ಮಾಡ್ತೀರಾ ಅಂತ ನಾವು ಈಗ ಭಾವಿಸ್ತಾ, ಯಾಕಂದ್ರೆ ಈ ಹೆಚ್ಚಿನ ಒಂದು ಹೊರೆ ಜಾಸ್ತಿ ಇರ್ತಕ್ಕಂಥ HMಗಳಿಗೆ ಅದನ್ನ ಭಾವಿಸ್ತಾ ಮತ್ತೆ ನಿಮ್ಗೆ ನಮ್ಮ ಸಹಕಾರ ಇರುತ್ತೆ ಅಂತ ನಾವು ಹೇಳ್ತೀವಿ.
BO ಆಗಿ ಅನಿತಾ ಮೇಡಮ್ ಬಂದಿರೋದು ನಮ್ಮೆಲ್ಲರಿಗೂ ಕೂಡ ಸಂತೋಷ ತರುವಂತಹ ವಿಷಯ. ಎಲ್ಲ ವೃತ್ತ ಸಂಘಗಳು ಎಲ್ಲರೂ ಕೂಡ ಅಷ್ಟೇ ತುಂಬಾ ಸಹಕಾರ ನೀಡ್ತಾರೆ. ತಮಗೆ ಯಾವುದೇ ವಿಷಯ ಆಗಿರ್ಬೋದು, ಎಲ್ಲ ರೀತಿಯಲ್ಲೂ ಕೂಡ ಸಹಕಾರ ಮತ್ತು ಸಹಾಯ ಕೂಡ ನೀಡ್ತಾರೆ. ಯಾವುದೇ ಸಮಸ್ಯೆ ಇರೋದಿಲ್ಲ, ಧೈರ್ಯವಾಗಿರ್ಬೋದು. ನಾವೆಲ್ಲರೂ ಕೂಡ ಮಹಿಳೆಯರಿದ್ದೀವಿ, ನಾವು ಕೂಡ.
ತುಂಬಾ ಖುಷಿ ತರುವಂತ ವಿಷಯ. ಒಂದು ಎರಡು ಮಾತನ್ನ ಮಾತಾಡಿ.
ಅವರು ಆಗಮಿಸಿದ್ದಾರೆ. ಆ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿದ್ದೀರಾ. ನಮಗೆ ಒಂದು ಸಂತೋಷದ ವಿಷಯ ಅಂದ್ರೆ, ನಮಗೆ ಮಹಿಳೆಯರಿಗೆ ಸಂತೋಷದ ವಿಷಯ, ನಿಮಗಿಂತ ನಮಗೆ ಹೆಚ್ಚು ಖುಷಿಯನ್ನ ತರುವಂಥದ್ದು. ಇಷ್ಟು ದಿನ BO Saida madam ಅವರಿದ್ರು. ಅವ್ರ ನಂತರ ಮತ್ತೆ ನಮಗೆ ನಮ್ಮ ಮಹಿಳಾ ಅಧಿಕಾರಿಯಾಗಿ ಬಂದಿದ್ದಾರೆ. ಅವರೆಲ್ರಿಗೂ ನಮ್ಮ ಒಂದು ಕಷ್ಟ ಏನಾದರೂ ಇದ್ರೆ ಅವರಲ್ಲಿ ನಾವು ಇಂಡಿವಿಜುವಲ್ ಆಗಿ ಕೂಡ ಹೇಳ್ಕೋಬಹುದು ಟೀಚರ್ಸ್ ಆಗಿ. ಮತ್ತೆ ನಾವೆಲ್ಲರೂ ನಿಮಗೆ ಸಹಾಯ, ಸಹಕಾರ, ಸಹಾಯ ಎಲ್ಲಾನು ಇರುತ್ತೆ ಮೇಡಮ್. ನಮ್ಮ ಕಡೆಯಿಂದ ನಿಮಗೆ ಏನಾದರೂ ಇದ್ರೆ, ನಮ್ಮ ಕಡೆಯಿಂದ ನಿಮಗಿರ್ಲಿ, ನಿಮ್ಮ ಕಡೆಯಿಂದ ನಮಗೂ ಇರ್ಲಿ ಅಂತ ಹೇಳ್ತಾ ಎರಡು ಮಾತು.
ಮೇಡಮ್ ಅವರಿಗೆ ನಮ್ಮ ಕೆಜಿಎಫ್ ತಾಲೂಕು ಮಹಿಳಾ ಪ್ರಧಾನ ತಾಲೂಕು ಅಂತ ಹೇಳ್ಬೋದು. ಯಾಕಂತಂದ್ರೆ ಇಷ್ಟು ದಿನ ಮೇಡಮ್ ಅವರಿದ್ರು. ಮೇಡಮ್ ಅವ್ರಿಗೆ ಯಾವ ರೀತಿ ನಾವು ಸಹಕಾರ ಕೊಡ್ತಿದ್ವೋ ಅದಕ್ಕಿಂತ ಹೆಚ್ಚಾಗಿ ನಿಮಗೆ ಸಹಕಾರ ಕೊಡ್ತೀವಿ ಮೇಡಮ್. ನಿಮ್ಮ ಒಂದು ಈ ಶಿಕ್ಷಣ ಕ್ಷೇತ್ರ, ಈ ಒಂದು ಹುದ್ದೆ ಸುಖಮಯವಾಗಿ ನಡೀಲಿ ಹಾಗೂ ನಾವೆಲ್ಲರೂ ನಿಮಗೆ ಸಹಕಾರಿಯಾಗಿರ್ತೀವಿ.
ಕೂಡ ತುಂಬಾ ಖುಷಿ ತಂದಿದೆ. ಮುಖ್ಯೋಪಾಧ್ಯಾಯರ ಸಂಘದ ವತಿಯಿಂದ ಸಂಪೂರ್ಣ ಏನು ನಮ್ಮ ಮಾತೃ ಸಂಘ LN sir ಅವರ ನೇತೃತ್ವದಲ್ಲಿ ಬಹಳ ಅಚ್ಚುಕಟ್ಟಾಗಿ ನಡ್ಕೊಂಡು ಹೋಗ್ತಾ ಇದೆ. ನಮ್ಮೆಲ್ಲರ ಸಂಪೂರ್ಣ ಸಹಕಾರ ನಿಮ್ಗಿರುತ್ತೆ ಅಂತ ಹೇಳ್ತಾ ಈ ಒಂದು
ಅಂತ BN madam ಅವರೇ ಹಾಗೂ ಎಲ್ಲ ಸಂಘದ ಪದಾಧಿಕಾರಿ ಹಾಗೂ ನಮ್ಮ ಇದುವರೆಗೂ BO ಆಗಿದ್ದ ಸಾಯಿಬಾಬಾ ಏನು ಇವತ್ತು ನಮ್ಮ ಕೆಲಸ ಇದೆ ಅಂದರೆ ರಿಸಲ್ಟ್ ಮೇಲೆ ಇದೆ ಮೇಡಮ್ ಫೋಕಸ್ ಎಲ್ಲ. ಸೊ ನಾವು ಎಲ್ಲ ಶಾಲೆಗಳಲ್ಲೂ ಸಹ ನಮ್ಮ ಪ್ರೌಢಶಾಲೆ ಶಿಕ್ಷಕರು ಅವಿರತವಾಗಿ ಶ್ರಮಿಸ್ತಾ ಇದ್ದಾರೆ. ನಮ್ಗನ್ಸುತ್ತೆ ಒಳ್ಳೆ ರಿಸಲ್ಟ್ ತಂದು ಕೊಡ್ತೀವಿ ಅಂತ ಒಂದು ವ್ಯಕ್ತಪಡಿಸೋದು ನಮ್ಮ ಭಾವನೆಯನ್ನ. ಅದೇ ರೀತಿ ನಮಗೂ ಬೇಕಂತ ಸಹಕಾರವನ್ನ ಒದಗಿಸ್ಬೇಕಂತ ನಿಮ್ಮಲ್ಲಿ ಮನವಿ ಮಾಡ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ನಮ್ಮಲ್ಲಿ ಒಂದು ಇದೇನೆಂದರೆ, ವೆಂಕಟರಮಣ ರೆಡ್ಡಿ ಸರ್ ಅವರು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ರು. ಅದ್ರ ನೆಕ್ಸ್ಟ್ ನಾನು ನೋಡಿದಂದರೆ ಮೇಡಮ್ 1 ರೂಪಾಯಿ ಒಂದು ಪೈಸಾ ಮುಟ್ಟಿಲ್ಲ. ನಾವು ಪ್ರೀತಿಯಿಂದ ಕೆಲಸ ಕಾರ್ಯ ತೊಗೊಂಡ್ರು. ಅಷ್ಟು ಕೆಲಸ ಮಾಡ್ಕೊಂಡು ಹೋದ್ರೆ ಸಾಕು ಮೇಡಮ್. ನಮಗೆ ಸ್ಕೂಲು ಬಿಟ್ಟು ಹೋಗ್ಬಾರ್ದು ಅಂತ ಹೇಳ್ತಾ ಇದ್ದೀನಿ madam. Thank you madam.
ಇದೆ. ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ಇಷ್ಟು ದಿನ ನಮಗೆ ಒಳ್ಳೆಯ ರೀತಿಯಲ್ಲಿ ಎಲ್ಲ ರೀತಿಯಲ್ಲೂ ಸಹಕಾರವನ್ನು ನೀಡಿರ್ತಕ್ಕಂಥ ಸೈದಾಬಿ ಮೇಡಮ್ ಅವ್ರಿಗೂ ಕೂಡ ಇವತ್ತು ಅವರಿಗೆ ಬೀಳ್ಕೊಡುಗೆ ಮಾಡ್ತಾ, ಮತ್ತು ನಮ್ಮೆಲ್ಲರ ಸಹಕಾರ, ಈಗಾಗಲೇ ಎಲ್ಲ ವೃಂದ ಸಂಘಗಳ ಅಧ್ಯಕ್ಷರು, ಪದಾಧಿಕಾರಿಗಳೆಲ್ಲ ಹೇಳಿದ್ದಾರೆ, ನಮ್ಮೆಲ್ಲರ ಸಹಕಾರ ನಿಮ್ಗಿರ್ತದೆ ಮೇಡಮ್. ನಿಮ್ಮ ಶೈಕ್ಷಣಿಕ ಇದರಲ್ಲಿ ಆಡಳಿತಾತ್ಮಕ ವಿಷಯದಲ್ಲಿ ನೀವೇನಾದರೂ ಹೊಸ ಬದಲಾವಣೆಗಳು, ಹೊಸ ಸುಧಾರಣೆಗಳು ತರಬೇಕಂತಂದರೆ ಸಹಕಾರ ನಮ್ದು ಇರ್ತದೆ ಅಂತ ಹೇಳ್ತಾ ನಿಮ್ಗೆ ಎಲ್ಲ ರೀತಿಯಲ್ಲೂ ಸಹಕಾರವನ್ನು ಕೊಡ್ತೀವಿ ಮೇಡಮ್.
ಎಲ್ರಿಗೂ ಸಂಜೆಯ ನಮಸ್ಕಾರಗಳನ್ನು ತಿಳಿಸ್ತಾ, ಮೊದಲಿಗೆ ಏನು ಕೆಜಿಎಫ್ ತಾಲೂಕಲ್ಲಿ ಇಷ್ಟು ದಿನಗಳ ಪಟ್ಟಿಯನ್ನು ನಾವು ನೋಡಿದಾಗ ಅಥವಾ ಎಲ್ರಿಗೂ ಗೊತ್ತಿರೋಂಥ ವಿಚಾರ, ಎಲ್ಲ ಪುರುಷ ಪ್ರಧಾನವಾಗಿದ್ದಂಥ BOಗಳೇ ಬಂದಿದ್ರು. ಇದಕ್ಕೆ ಒಂದು ಹೆಜ್ಜೆ ಮುಂದಾಗಿ ನಮ್ಮ ಸೈದಬಿ ಮೇಡಮ್ ಅವರು ಕೆಲವು ದಿನಗಳು ಅವರು ಸಿಕ್ಕಂಥ ಅವಕಾಶದಲ್ಲಿ ತುಂಬ ಯಶಸ್ವಿಯಾಗಿ ಎಲ್ಲ ಸಂಘಟನೆಗಳ, ಎಲ್ಲ ಶಿಕ್ಷಕರ, ಎಲ್ಲ ಮನಸ್ಸನ್ನು ಗೆಲ್ಲೋ ರೀತಿಯಲ್ಲಿ ಒಂದು ದಿವಸ ಇಲ್ಲಿವರೆಗೂ ನಾವು ಸಾಕಷ್ಟು ಬರೀ ಪದಾಧಿಕಾರಿಗಳಿದ್ದೀವಿ, ಎಲ್ಲ ಸಂಘಟನೆಗಳು ಯಾವುದೇ ಶಾಲೆಯಲ್ಲಿ ಯಾವುದೇ ಸ್ಕೂಲ್ಗೆ ಹೋದ ಕೇಳಿದಾಗ ಕೂಡ ಅವ್ರ ಹೆಸರು ಉತ್ತುಂಗದಲ್ಲಿದೆ.
ಅದನ್ನು ಇನ್ನೊಂದ್ಸರಿ ನಾನು ರಿಪೀಟ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವ್ರು ಸಿಕ್ಕಂಥ ಕಾಲಮಿತಿಯನ್ನು ತುಂಬ ವ್ಯವಸ್ಥಿತವಾಗಿ.
ನೂತನವಾಗಿ ಆಗಮಿಸಿದಂತಹ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿ ಆಗಮಿಸಿದಂತಹ ಶ್ರೀಮತಿ ಬಿ.ಆರ್. ಅನಿತಾ ಮೇಡಮ್ ಅವರೇ, ಇದೀಗ ತಾನೇ ನಿನ್ನೆವರೆಗೂ ಚಾರ್ಜಲ್ಲಿದ್ದು ಪ್ರಭಾರಿಯಾಗಿ ನಿರ್ಗಮಿತ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿ, ಪ್ರಭಾರಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀದೇವಿ ಮೇಡಮ್ ಅವರೇ, ನಾನು ಎಲ್ಲ ವೃಂದ ಸಂಘಗಳ ಎಲ್ಲ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಸಂಘಟನೆ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿಕ್ಕೆ ನಾವು ಕಟ್ಕೊಂಡಿರ್ತಕ್ಕಂಥದ್ದು. ಸೊ ಹಾಗಾಗಿ ನಮ್ಮ ಮೂಲ ಕರ್ತವ್ಯ ಏನಪ್ಪ ಅಂದರೆ ಶಾಲೆಗಳಲ್ಲಿ ಪಾಠ ಪ್ರವಚನಗಳಲ್ಲಿ ನಮ್ಮನ್ನು ಸಂಪೂರ್ಣವಾಗಿ ತೊಡಗಿಸ್ಕೊಳ್ತಕ್ಕಂಥದ್ದು. ಸೊ ನಮಗೆ ಬರ್ತಕ್ಕಂಥ ಸಮಸ್ಯೆಗಳನ್ನು, ನಮ್ಮಲ್ಲಿರ್ತಕ್ಕಂಥ ಕುಂದುಕೊರತೆಗಳನ್ನು ಅಧಿಕಾರಿಗಳ ಮುಂದೆ ಪ್ರಸ್ತುತಪಡಿಸಿ ಅದನ್ನು ಬಗೆಹರಿಸ್ಕೊಳ್ತಕ್ಕಂಥದ್ದು ನಮ್ಮ ಸಂಘದ ಮೂಲ ಧ್ಯೇಯೋದ್ದೇಶ. ಸೊ ಹಾಗಾಗಿ ಎಲ್ಲ ಸಂಘಟನೆಗಳು ಮಾತಾಡ್ತಾ ಹೇಳಿದ ಹಾಗೆ ನಾವೆಲ್ಲರೂ ಕೂಡ ಕಾಯ ವಾಚ ಮನಸ ಶಾಲೆಗಳಲ್ಲಿ ಮಕ್ಕಳಿಗೆ ಯಾವುದೇ ರೀತಿಯಲ್ಲೂ ಅನ್ಯಾಯ ಆಗದ ಹಾಗೆ ನಾವು ಪಾಠವನ್ನು ಮಾಡ್ತಾ ಇದ್ದೇವೆ. ಸೊ ಮುಂದೆನೂ ಹಾಗೆ ನಿಮ್ಗೆ ಯಾವುದೇ ರೀತಿ ಕಳಂಕ, ಯಾಕೆಂದ್ರೆ ನಾವು ಶಿಕ್ಷಕರು ಒಬ್ಬರು ತಪ್ಪು ಮಾಡಿದ್ರು ಕೂಡ ನೇರವಾಗಿ ಪ್ರಶ್ನೆ ತಮ್ಮ ಹತ್ರ ಬರುತ್ತೆ, ಯಾಕೆ ಶಾಲೆಯಲ್ಲಿ ಹೀಗಾಗಿದೆ ಅನ್ನೋ ಪ್ರಶ್ನೆ ತಮಗೆ ಬರುತ್ತೆ. ಸೊ ಹಾಗಾಗಿ ತಮಗೆ ಯಾವುದೇ ರೀತಿಯಲ್ಲೂ ಕಳಂಕ ಆಗದೇ ಇರೋ ರೀತಿಯಲ್ಲಿ ನಾವು ನಡ್ಕೊಂತೇವೆ ಅಂತ ತಮ್ಮ ಮುಂದೆ ನಾನು ಭರವಸೆಯನ್ನು ನೀಡ್ತಾ, ಹಾಗೇನಾದರೂ ಸಣ್ಣ ಪುಟ್ಟ ತಪ್ಪುಗಳನ್ನೇನಾದರೂ ನಮ್ಮ ಶಿಕ್ಷಕರಲ್ಲಿ ಕಂಡು ಬಂದರೆ ಖಂಡಿತವಾಗಲೂ ಅವರನ್ನ ಕರೆಸಿ ಅವರ ಒಂದು ಕಾರ್ಯವೈಖರಿಯನ್ನು ಬದಲಾವಣೆ ಮಾಡ್ಕೊಳ್ಳಿಕ್ಕೆ ತಾವು ಏನು ಮಾರ್ಗದರ್ಶನ ಕೊಡ್ತಾರೆ ಆ ರೀತಿ ನಮ್ಮೆಲ್ಲ ಶಿಕ್ಷಕರು ಯಾರೇ ಆ ರೀತಿ ಇದ್ದಾಗ ಅದನ್ನ ತಿದ್ಕೊಳ್ಳುವಂತ ಪ್ರಯತ್ನ ಕೂಡ ಮಾಡ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಯಾಕೆಂದ್ರೆ ತಪ್ಪು ಮಾಡೋದಂತ ಸಹಜ, ಆದ್ರೆ ಆ ತಪ್ಪು ತಮಗೆ ಕಂಡಾಗ ತಾವು ಹೇಳಿದಾಗ ನಾವು ಖಂಡಿತವಾಗ್ಲೂ ಅದನ್ನ ತಿದ್ಕೊಂಡು ಹೋಗ್ತೀವಿ. ಈಗಾಗಲೇ ಎಲ್ಲರೂ ಹೇಳಿದಂಗೆ ಇಡೀ ಜಿಲ್ಲೆಯಲ್ಲಿಯೇ ಬಹಳ ಬಲಿಷ್ಠವಾಗಿರ್ತಕ್ಕಂಥ ಮತ್ತೆ ಒಳ್ಳೆ ಕೆಲಸಗಳನ್ನ, ಒಳ್ಳೆ ಕಾರ್ಯಗಳನ್ನ ಸಮಾಜಮುಖಿಯಾಗಿರ್ಬೋದು, ನಮ್ಮ ಇಲಾಖೆಗೆ ಇಲಾಖಾ ಒಂದು ಪ್ರಗತಿಯತ್ತ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇರ್ತಕ್ಕಂಥ ಒಂದು ಸಂಘಟನೆಗಳು ಕೆಜಿಎಫ್ ನಲ್ಲಿದೆ. ಅದು ಸರ್ಕಾರಿ ನೌಕರ ಸಂಘನೇ ಅಂತಲ್ಲ, ಎಲ್ಲ ಸಂಘಗಳು ನೀವೆಲ್ಲ ನಮಗೆ ಕೈ ಜೋಡಿಸಿರೋದಕ್ಕೆ ಇವತ್ತು ನಮ್ಮ ಸಂಘಟನೆ ಬಲಿಷ್ಠವಾಗಿರ್ಲಿಕ್ಕೆ ಸಾಧ್ಯ ಆಗಿದೆ. ಇವತ್ತು ಯಾರಾದರೂ ಮುಖ್ಯೋಪಾಧ್ಯಾಯ ಸಂಘ ನಮ್ಮ ಸಂಘ ನಮ್ದು, ಅಥವಾ ಪ್ರೈಮರಿ ನಮ್ಮದು ನಮ್ದು, ಅಥವಾ ಮಹಿಳೆಯರು ನಮ್ದು ನಮ್ದು ಅಂತ ಹೋಗಿದ್ರೆ ಇವತ್ತು ಸಂಘಟನೆ ಇಷ್ಟು ಬಲಿಷ್ಠವಾಗಿರ್ಲಿಲ್ಲ. ಸೊ ಎಲ್ಲರೂ ನಾವು ಒಟ್ಟಾಗಿರೋದಕ್ಕೆ ಇವತ್ತು ನಮ್ಮ ವ್ಯವಸ್ಥೆ ಚೆನ್ನಾಗಿದೆ. ಈ ವ್ಯವಸ್ಥೆ ಚೆನ್ನಾಗಿರೋದಕ್ಕೋಸ್ಕರ ನಾವೆಲ್ಲ ಒಟ್ಟಾಗಿ ಸೇರ್ಲೇಬೇಕಾಗಿದೆ. ಸೊ ಆ ನಿಟ್ಟಿನಲ್ಲಿ ಮೇಡಮ್ನವ್ರು ನೋಡಿದ್ರೇನೆ ಅನ್ಸ್ತದೆ ಬಹಳ ಅವರು ಸಂಭಾವಿತರು ಅಂತೇಳಿ. ಒಳ್ಳೆ ನಮ್ಮ ವೆಂಕಟರಮಣ ಸರ್ ಹೆಸರು.
ನಾನು ಸಂಘಟನೆ ಅದೆಲ್ಲ ನಾನು ಹೇಳಕ್ ಹೋಗಲ್ಲ. You are all my fellow teachers, so that is a great strength for me. ಅದು ಅಷ್ಟೇ ಮೇಡಮ್, ಯಾವುದು ಒಂದು ಇದ್ರೇನು ಇವ್ರದ್ದು ಫುಲ್ ಸಪೋರ್ಟ್ ಇರುತ್ತೆ, ಏನೂ ತೊಂದರೆ ಇರಲ್ಲ. ಸೊ ನಾನು ನಿಮಗೆ ಒಂದು ಬೇಡ್ಕೊಳ್ತೀನಿ, ಯಾಕಂದರೆ ನಾವು ಲೋಕಲ್ಲು, 7 ಗಂಟೆ 8 ಗಂಟೆ ಆದ್ರೂ ಹೋಗಿ ಸೇರ್ಕೊಳ್ತೀವಿ ಮನೆಯಲ್ಲಿ. ಮೇಡಮ್ ನೋಡಿ, ಪುಟ್ಟ ಮಗುವನ್ನು ಬಿಟ್ಟು ಬಂದಿದ್ದಾರೆ, ಆಸ್ ತಾಯಿ I can understand what is the problem ಅಂತ. ಸೊ ಇಲ್ಲಿ ಅಕಸ್ಮಾತ್ ಮಗು ಬಂದ್ರೂ ಮಗು ಮನೆಯಲ್ಲಿರುತ್ತೆ. ಸೊ ಮೇಡಮ್ಗೆ ನಮ್ಮ ಬಿಲ್ ಸೈನ್ ಮಾಡಿಬಿಡಿ, ನೆಕ್ಸ್ಟ್ ಡೇ ಆಗಬಹುದು. ಅವ್ರಿಗೆ ಒಂದು ಸ್ವಲ್ಪ ಅವ್ರಿಗೆ ಸ್ವಲ್ಪ ರಿಲ್ಯಾಕ್ಸ್ ಮಾಡಿಸಿ, because ಅವರು ಒಂದು ಸ್ವಲ್ಪ ಫ್ಯಾಮಿಲಿ ಟೈಮು ಕೊಡ್ಲಿ.
ಅವ್ರ ತಕ್ಕಂಗೆ ನಾವು ಹೊಂದಾಣಿಕೆ.
ಅದೇ ಸರ್, ಯಾಕಂದ್ರೆ ಅವ್ರ ಪರವಾಗಿ ನಾನೇ ಹೇಳ್ಬಿಡ್ತಾ ಇದ್ದೀನಿ, because I understand the language of mother. ನಮ್ಮ ಮಕ್ಕಳು ದೊಡ್ಡವರಾಗ್ಬಿಟ್ಟಿದ್ದಾರೆ.
ನಾಳೆ ಮೇಡಮ್ ಅವ್ರು ಇಲ್ಲ ಅಂದ್ರೆ ನಾವು ಇವತ್ತೇ ಬಿಲ್ ರೆಡಿ ಮಾಡಿರ್ತೀವಿ.
ಯಾಕೆಂದ್ರೆ ಶಿಕ್ಷಣ ಇಲಾಖೆಯ ಒತ್ತಡಗಳೇ ಜಾಸ್ತಿ ಇದೆ.
ಹಾಗಾಗಿ ನಾವು ಅವ್ರನ್ನ ಫಾಲೋ ಮಾಡ್ತಾ ಇರ್ತೀವಿ.
ಶಿಕ್ಷಣ ಇಲಾಖೆಯ ಒತ್ತಡಗಳೇ ಜಾಸ್ತಿ ಇರುತ್ತೆ. ಸೊ ಅದರ ಜೊತೆ ನಿಮಗೂ ಎಲ್ಲ ಸಹಕಾರ ಕೊಡ್ತಾರೆ, ನನಗೆ ಪೂರ್ತಿ ನಂಬಿಕೆ ಇದೆ. ನೀವು ಅದೇ ರೀತಿ ಅವ್ರಿಗೆ ಸಪೋರ್ಟ್ ಕೊಡ್ತೀರಾ ಅಂತಾನೂ ನಂಬಿಕೆ ಇದೆ. ಯಾಕಂದ್ರೆ 3 ತಿಂಗಳು ಮೇಡಮ್, MLA madam ಅಷ್ಟೇ, ನಾವು ಯಾವ್ದು ಹೇಳಿದ್ರು ಅದು ಇಲ್ಲ ಅಂತ ಹೇಳಿಲ್ಲ ಅವರು. ಪ್ರತಿಯೊಂದು ಸಂದರ್ಭದಲ್ಲಿ ಅವರು ನಮಗೆ ಸಪೋರ್ಟ್ ಆಗಿ ನಿಂತಿದ್ರು. ಮತ್ತು ನಮ್ಮ ಮುನ್ಸಿಪಾಲ್ಟಿ ಆಗಲಿ, ನಮ್ಮ ತಹಸೀಲ್ದಾರ್ ಆಫೀಸ್ ಆಗಲಿ, ಇಲ್ಲಿ ಯಾರು ಡಾಮಿನೇಟಿಂಗ್ ಇಲ್ಲ, ನಮಗೆ ಶಾಂತಿಯಾಗಿ ಕೆಲಸ ಮಾಡೋಕ್ಕೆ ಬಿಡ್ತಾರೆ. ಎನಿ ಅಕಾಡೆಮಿಕ್ ಇನಿಷಿಯೇಟಿವ್ಸ್ ನಾವು ತಗೋಬೇಕಾದ್ರೆ we can take, so no one will disturb us for anything. So ಇವ್ರದ್ದು ಸಹಕಾರ ಮತ್ತು ಈ ತಾಲೂಕಿನ ಎಲ್ಲರದ್ದು ಸಹಕಾರ ನಿಮಗೆ ಇದೆ. ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿ. ನಿಮಗೆ ಯಾವಾಗ ತನಕ, not 3 years, 5 years, ನಿಮಗೆ ಯಾವಾಗ ಇದಾಗುತ್ತೆ ಅವಾಗ ಹೋಗಿ. ಶಿಕ್ಷಣನೂ ಚೆನ್ನಾಗಿದೆ, ನಿಮ್ಮ ಪುಟ್ಟ ಮಗು ಕರ್ಕೊಂಡು ಬಂದು ನಿಮ್ಮ ಜೊತೆ ಇಟ್ಕೊಳ್ಳಿ. ಸೊ ನೀವು ಸ್ವಲ್ಪ ಟೆನ್ಷನ್ ಫ್ರೀ ಆಗಿ ಕೆಲಸ ಮಾಡಬಹುದು. ಇಷ್ಟನ್ನ ಹೇಳ್ತಾ ನಿಮ್ಮೆಲ್ಲರಿಗೂ, ಇಲ್ಲಿ 6 ತಿಂಗಳು ಅಂದ್ಬಿಟ್ರು, ನಮ್ಮ ECOಸು 2 ತಿಂಗಳು ಅಂದ್ರು, ನಮ್ಮ HMಸು 3 ತಿಂಗಳು ಅಂದ್ರು. ಸೊ HMs ಹೇಳಿದ್ದೆ ಕರೆಕ್ಟ್. ಅಂದ್ರೆ ನಿಮ್ಗೆ ನಾನು 3 ತಿಂಗಳು ಕೆಲಸ 6 ತಿಂಗಳು ಅನ್ಸಿದ್ದೆ. 3 ತಿಂಗಳು ನಾನು ಏನ್ ಮಾಡಿದ್ದೀನಿ, you have felt 6 ತಿಂಗಳು ಮೇಡಮ್ ನಮ್ ಜೊತೆ ಇದ್ರು ಅಂತ.
6 ತಿಂಗಳು ಆಗ್ಬೇಕಾದ ಕೆಲಸ.
ಅದೇ ನಾನು ಹೇಳ್ತಾ ಇರೋದು. ಮತ್ತು ನಮ್ಮ HMs correct ಆಗಿ ಲೆಕ್ಕಾಚಾರ ಇಟ್ಟಿದ್ದಾರೆ. ನಮ್ಮ ECOs ಒಂದ್ ತಿಂಗಳು ಆಬ್ಸೆಂಟ್ ಇದ್ರಲ್ಲ ಅವ್ರು, ಅದಕ್ಕೆ ಅವರಿಗೆ 2 ತಿಂಗಳು ನಾನು ಆಕ್ಯುಪೈ ಮಾಡಿದ್ದಕ್ಕೆ ನನ್ನ ಕೆಲಸವನ್ನು ನಾನು ಮಾಡಿದ್ದೀನಿ. ಸೊ ಈ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ಧನ್ಯವಾದ ಹೇಳ್ತಾ, ನಾನು ನಮ್ಮೆಲ್ಲರ ಸಪೋರ್ಟ್ ನಿಮಗೆ ಇರುತ್ತೆ ಅಂತ ಹೇಳ್ತಾ ಇನ್ನೊಂದ್ಸರಿ ಜೈ ಹಿಂದ್, ಜೈ ಕರ್ನಾಟಕ.
ಇನ್ನು ಹಿಂದೆ ಹೋಗ್ಬೇಕು, ಆರಾಮಾಗಿ ಬರ್ತದೆ ಫೋಟೋ.
ఎప్పుడు ఆరాంగానే వస్తుంది, ఏమన్నా కష్టం పడాలి.
వీడియోలో వస్తుంది, ఫోటోలో వచ్చింది కదా పాప.
ఫస్ట్ నువ్వే కనబడుతుంది.
మనం ఇంకా వస్తాం, బాగా వస్తుంది.
తీస్తాం ఉండండి సార్, ఎన్ని సార్ ఇట్లా అవసరం పడతారు?
సార్ ಬನ್ನಿ, ಹೋಗಿ ಸರ್, ಸ್ವಲ್ಪ ಸರ್ ಬನ್ನಿ, ಹೋಗಿ ಬರ್ತದೆ.
కనబడుతుంది.
చిన్న.
సింగిల్ దిక్కుంటావు.
ಶೇಖರ್, ಸ್ವಲ್ಪ ಹಿಂದೆ ಎಲ್ಲ ಬರಲಿ.
ಹೋಗ್ರಿ ಇವಾಗ.
ಸ್ಮೈಲ್.
HM ನೋಡಿದೆ.
1 or 2.